ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದಿನಾಂಕ 21/9/2025ನೇ ಭಾನುವಾರದಂದು ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಶ್ರೀ ದಕ್ಷಿಣಾಕಾಳಿಕಾ ದೇವಿ ಪೀಠದಲ್ಲಿ ಶತ್ರು ಸಂಹಾರ ಮಹಾಪ್ರತ್ಯಂಗಿರಿ ಯಾಗವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಯಾಗದಲ್ಲಿ ಭಾಗವಹಿಸುವುದರಿಂದ ಹಲವು ಪ್ರಯೋಜನಗಳು ದೊರೆಯುತ್ತವೆ. ಅವು ಏನೆಂದರೆ, ಒಂದು, ಮಾನಸಿಕವಾಗಿ ಸ್ಥಿರತೆ ಸಿಗುತ್ತದೆ. ಯಾವ ವ್ಯಕ್ತಿಗಳಿಗಾಗಲಿ ಕುಟುಂಬದಲ್ಲಾಗಲಿ ಯಂತ್ರ ತಂತ್ರ ಮಂತ್ರ ದೋಷಗಳಿದ್ದರೆ ನಿವಾರಣೆಯಾಗುತ್ತದೆ. ಕೆಲಸ ಕಾರ್ಯಗಳಲ್ಲಿ ವಿಳಂಬವಾಗ್ತಿದ್ದರೆ ಕೆಲಸ ಕಾರ್ಯಗಳು ಪ್ರಗತಿಗೊಳ್ಳುತ್ತವೆ. ಯಾರಿಗೆ ಅನಾರೋಗ್ಯ ಸಮಸ್ಯೆ ಕಾಡುತ್ತಿದೆಯೋ ಅಂಥವರಿಗೆ ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಯಾವ ಮನೆಯಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳ ಹತ್ತಿರ ಬಂದಾಗ ಜಗಳ ಉಂಟಾಗುತ್ತದೋ ಅಂಥ ಜಗಳು ನಿವಾರಣೆಗೊಂಡು ಸುಖ ಸಂಸಾರ ಪ್ರಾಪ್ತಿಯಾಗುತ್ತದೆ. ಮತ್ತು ಇನ್ನು ಹಲವು ರೀತಿಯ ದೋಷಗಳಿಗೆ ಇದು ಪರಿಹಾರ ಮಾರ್ಗವಾಗಿದೆ. ಆದ್ದರಿಂದ ಸದ್ಭಕ್ತರು ಈ ಯಾಗದಲ್ಲಿ ಪಾಲ್ಗೊಂಡು ಅಮ್ಮನವರ ಕೃಪೆ ಪಾತ್ರರಾಗಿ ಸಕಲ ರೀತಿಯಲ್ಲೂ ಅಭಿವೃದ್ಧಿಯನ್ನು ಪಡೆದುಕೊಳ್ಳಿ.